ಏನಾರ ಮಾತಾಡಕ್ಕೆ ಶುರು ಮಾಡಿದ್ರೆ ಸುಮ್ನೆ ಕೂತ್ಕೊಳ್ಳೋ ಮಗ ನಾನಂತೂ ಅಲ್ಲ. ಅದ್ಯಾರಲ್ಲಿ ನಮ್ಮವರೇ ಇರ್ಲಿ ಬೇರೆಯವ್ರು ಇರ್ಲಿ, ತಿರುಗಿ ಬೀಳ್ತೀನಿ ನಾನೆಲ್ಲ ಕೂಡ. ಯಾಕಂದ್ರೆ ನಿಮ್ಗೆ ಅದು ಗೊತ್ತಿರ್ಲಿ, ನಮ್ಮ ಕಾರ್ಯಕರ್ತರಿರೋದ್ರಿಂದ ಹೇಳ್ತಾ ಇದ್ದೀನಿ. ಸನ್ಮಾನ್ಯ ಸುಧಾಕರ್ ಅವರು ಕೂಡ ಆಕಾಂಕ್ಷಿ, ಅವರೊಬ್ರು ಆಕಾಂಕ್ಷಿ. ಮೊದ್ಲಿರ್ಲಿಲ್ಲ ಅವರು. ಟಿವಿಯಲ್ಲಿ ಹೇಳೋರೆ ನಾನು MP candidate ಅಲ್ಲ ಅಂತ ಹೇಳಿದ್ರು. ನಾವು 2 ತಿಂಗಳ ಮೊದಲು ಯಾರು ಇಲ್ಲ ಅಂತೇಳಿ ನಾವು ಶುರು ಮಾಡಿದ್ವಿ. ಆದ್ರೆ ಮೊನ್ನೆ ಅಚಾನಕ್ಕಾಗಿ ಯಾವ ಕಾರಣದಿಂದ ಹೇಳಿದ್ರು, ನನಗೆ JDSನ ವರಿಷ್ಠರು ಹೇಳ್ಬಿಟ್ಟವ್ರೆ, ಗ್ರೀನ್ ಸಿಗ್ನಲ್ ಕೊಟ್ಟವ್ರೆ, ದೇವಮೂಲೆಯಲ್ಲಿ ನಾನು ಪೂಜೆ ಶುರು ಮಾಡ್ತೀನಿ ಅಂತೇಳಿ ಅಂದರು. ಅದಕ್ಕೆ ನಾನು ರಿಯಾಕ್ಟ್ ಮಾಡಿದೆ. ಆ ಥರ ನಮ್ಮ ಪಾರ್ಟಿಯಲ್ಲಿ ಪದ್ಧತಿಯಲ್ಲಿ ಇಲ್ಲ. ಅವ್ರು ಬಹುಶಃ ಹೊಸದಾಗಿ ನಮ್ಮ ಪಾರ್ಟಿಗೆ ಬಂದಿರೋದ್ರಿಂದ ಅದಿನ್ನೂ ಅರ್ಥ ಆಗ್ಬೇಕಾಗ್ತದೆ. ಕೇಂದ್ರೀಯ ಮಂಡಳಿ ತೀರ್ಮಾನ ತಗೋಬೇಕು ಅಂತ ಹೇಳಿದ್ರು. ನಮ್ಮ ರಾಜ್ಯ ಅಧ್ಯಕ್ಷರು ಅದನ್ನೇ ಖಡಕ್ಕಾಗಿ ಸೂಚನೆಯನ್ನು ಕೊಟ್ಟರು. ಅದಾದ್ಮೇಲೆ ಇನ್ನೇನೋ ಮಾತಾಡೋವಂತೆ ಅದಕ್ಕೆ ನಾನು ಮಾತಾಡ್ತೀನಿ ಆಮೇಲೆ. ಇಲ್ಲಿ ನನ್ನ ಕಾರ್ಯಕರ್ತರು ಮಾತಾಡೋದು ಬೇಡ. ಸುಧಾಕರ್ ಕೊಟ್ಟರು ಕೂಡ ನಾವು ಕೆಲಸ ಮಾಡಬೇಕಾಗ್ತದೆ. ಒಪ್ಪಿಗೆ ಇರಲಿ ಇಲ್ಲದೆ ಇರಲಿ, ನಮ್ಮ ಮೋದಿಯವರು ಇಂಪಾರ್ಟೆಂಟ್ ಅಲ್ಲಿ. ನಾಳೆ ಮಲ್ಲಣ್ಣನ ಕರೆದು, ಮಲ್ಲಣ್ಣ ನೀನು ಚೆನ್ನಾಗಿ ಕಾಣ್ತಾ ಇದೀಯಪ್ಪ ಬಾದ್ಲ ಕಡೆಗೆ ಅಂತೇಳಿ ನಿಂತ್ಕೊಂಡು ಮಲ್ಲಣ್ಣನ ಕೊಟ್ರು ನಾವು ಮಾಡ್ತೀವಿ, ರಾಮಕೃಷ್ಣ ಕೊಟ್ರು ನಾವು ಮಾಡ್ತೀವಿ. ನಮಗೆ ಬೇಕಾಗಿರ್ತಕ್ಕಂಥದ್ದು ಮೋದಿ.